ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಸುಶಾಂತ್ ಕಳ್ಳತನ ಮಾಡೋಕೆ ಮುಂದಾಗ್ತಿದ್ದಾನ. ಧರ್ಮೇಂದ್ರ ಪ್ರಧಾನ್ ಅವರ ಎಂಟ್ರಿ ಆಗಿದೆ. ಅಮ್ಮು ಪ್ಲ್ಯಾನ್ನಲ್ಲಿ ಈ ಕಡೆ ಮತ್ತೆ ಸಿಗ್ಬೀಳೋ ಸಾಧ್ಯತೆ ಇದೆ. ಇಲ್ಲಿ ಸುಶಾಂತ್ ಅತಂತ ಏನಾಯಿತು, ಏನಾಗ್ತದ ಇಲ್ಲಿ ನೋಡೇ ಬಿಟ್ಲ ಆರಾಧನಾ. ಆರಾಧನಾನು ನೋಡ್ದೆ ಸುಶಾಂತ್ ಮನೆಯಿಂದ ಹೊರಟು ಬಿಟ್ನಲ್ಲ, ಅಂಥದ್ದು ಏನಾಗೋಯ್ತು, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಸುಶಾಂತ್ ಆರಾಧನನ ಹೊರಗಡೆ ಕರ್ಕೊಂಡು ಬಂದಿದ್ದಾನೆ ಸೈಕಲ್ನಲ್ಲಿ. Because ಇಲ್ಲಿ ಸೈಕಲ್ನಲ್ಲಿ ಹೋಗೋದು ಆರಾಧನಾ ಕನಸಾಗಿರೋದ್ರಿಂದಾಗಿ ಇಲ್ಲಿ ಸುಶಾಂತ್ ಆರಾಧನನ ಕರ್ಕೊಂಡು ಹೊರಗಡೆ ಬಂದಿದ್ದಾನೆ. ಈ ಕಡೆ ಇಬ್ಬರು ಕೂಡ ಟೀ ಕುಡಿತಿದ್ದಾರೆ. ಇದನ್ನ ನೋಡಿದೆ ವಾವ್, ರೊಮ್ಯಾಂಟಿಕ್ ಕಪಲ್ಸ್ ಪಾಪ ಆಕಾಶದಲ್ಲಿ ಆಡ್ತಿದ್ದಾರೆ. ಇನ್ನೇನು ಗಿಡ್ಕ ಬರತ್ತೆ, ಹೆಣ್ಣು ಗಿಡ್ಕಕ್ಕೆ ಸಿಕ್ಕಿ ಒದ್ದಾಡಬೇಕಾಗತ್ತೆ ಅಂತ ಅಮ್ಮ ಖುಷಿ ಪಡ್ತಿದ್ದಾರೆ. Because ರೇಷ್ಮಾಗೆ ಹೇಳಿ ಇಲ್ಲಿಗೆ ಬಾ ಅಂತ ಲೊಕೇಶನ್ನ ಕಳಿಸಿದಾಳೆ ಅಮ್ಮು. ಅದಕ್ಕೋಸ್ಕರ ರೇಷ್ಮಾ ಕೂಡ ಬರ್ತಾ ಇದ್ರೆ ಈ ಕಡೆ ಸುಶಾಂತ್ ಅಂತೂ ಯಾವುದೇ ಪರಿಧಿ ಇಲ್ಲದೆ, ಯಾವುದೇ ಯೋಚನೆ ಇಲ್ಲದೆ ತುಂಬ ಫ್ರೀಯಾಗಿ ಆರಾಧನಾ ಜೊತೆ ಆ ಒಂದು ಟೈಮ್ ಸ್ಪೆಂಡ್ ಮಾಡ್ತಿದ್ದಾರೆ. ಈ ಕಡೆ ಸುಶಾಂತ್ ಇದನ್ನೆಲ್ಲ ಮರೆಯೋಕ್ಕಾಗತ್ತಾ? ಸಣ್ಣ ಪುಟ್ಟದ್ರಲ್ಲಿ ತುಂಬ ಜೀವನದ ಸಣ್ಣ ಸಣ್ಣ ಖುಷಿಗಳಲ್ಲೇ ಅಲ್ವಾ ನಿಜವಾದ ಖುಷಿ ಇರೋದು ಅಂತ ಹೇಳ್ಕೊಟ್ಟಿದ್ದೆ ನೀವು. ಅಂಥದ್ರಲ್ಲಿ ಇದನ್ನೆಲ್ಲ ಮರೆಯೋಕ್ಕಾಗತ್ತಾ? ನಂಗೆ ತುಂಬಾ ಖುಷಿ ಇದೆಲ್ಲ ಮಾಡೋದು ಅಂತ ಹೇಳ್ತಿದ್ರೆ ಈ ಕಡೆ ಆರಾಧನಾ, ಹಬ್ಬ ನನ್ನ ಗಂಡ ಬದಲಾಗ್ಲಪ್ಪ, ಇನ್ನೂ ಕೂಡ ಹಳೆ ರಾಜಾಗೆ ಇದ್ದಾರೆ ಅಂದಾಗ ಏನ್ರಿ ಮಾತಾಡ್ತಿದ್ದೀರ? ನಾನು ಯಾವತ್ತೂ ಕೂಡ ಸುಶಾಂತ್ ರಾಜ್ ಪ್ರಧಾನಿ, ಆದರೆ ರಾಜ್ ಯಾವತ್ತೂ ಕೂಡ ಅದೇ ರೀತಿ ಇರ್ತಾನೆ, ಅವನು ಎಂದೂ ಕೂಡ ಬದಲಾಗೋದಿಲ್ಲ ಅಂತ ಹೇಳ್ತಿದ್ದಾರೆ. ನಂತರ ಹೀಗೆ ಖುಷಿ ಖುಷಿಯಿಂದ ಟೀ ಕುಡಿತಾ ಇದ್ರೆ ರೇಷ್ಮಾ ಎಂಟ್ರಿ ಕೊಟ್ಟೇ ಬಿಡ್ತಾಳೆ. ರೇಷ್ಮಾ ಎಂಟ್ರಿ ಕೊಡ್ತಿದ್ದಾಗೆ ಈ ಕಡೆ ಅಮ್ಮು, ಇನ್ನೇನು ಗಿಡ್ಗ ಬಂದಿದ್ದಾಯ್ತಲ್ಲ, ಇನ್ನೇನಿದೆ ನನಗೆ ಕೆಲಸ, ನಾನು ವಾಪಸ್ ಹೋಗ್ತೀನಿ ಅಂತ ಅಂದ್ಕೊಂಡಿದ್ದೆ. ಅಮ್ಮು ಹೋಗ್ತಿದ್ದಾಗೆ ಈ ಕಡೆ ರೇಷ್ಮಾ ಎಂಟ್ರಿ ಕೊಡ್ತಾರೆ. ರೇಷ್ಮಾನ ನೋಡ್ತಿದ್ದಾಗೆ ಇಲ್ಲಿ ಸುಶಾಂತ್ ಹಾಗೆ ಆರಾಧನಾ ಇಬ್ರು ಕೂಡ ಶಾಕ್ ಆಗ್ತಾರೆ. ಯಾಕೆ ಇಷ್ಟೊಂದು ಶಾಕ್ ಆಗ್ತಿದ್ರೆ? ಯಾಕೆ ನಾನು ನೋಡಿ ಶಾಕ್ ಆಯ್ತಾ? ಏನಿದು ನೀವಿಲ್ಲಿ ಅಂತ ಕೇಳ್ತಿದ್ರೆ ಆರಾಧನಾ ಅವ್ರಿಗೆ ಟೀ ಕೊಡಿಸ್ಬೇಕು ಅಂತ ಬಂದೆ ಅಂತ ಹೇಳ್ತಾರೆ. ಹೌದಾ, ಏನದು ಸುಶಾಂತ್, ಇಲ್ಲೆಲ್ಲ ಟೀ ಕೊಡಿಸ್ತಾರ? ಒಂದು ಫೈವ್ ಸ್ಟಾರ್ ರೆಸ್ಟೋರೆಂಟ್ ಹೋಟೆಲ್ಗೋ ಪಬ್ಗೋ ಕರ್ಕೊಂಡು ಹೋಗಿ ಟೀ ಕುಡಿಸ್ಬೇಕಲ್ವಾ, ಅದನ್ನ ಬಿಟ್ಟು ಈ ರೀತಿ ಪೆಟ್ಟಿ ಅಂಗಡಿ ಹತ್ರ ಬಂದಿದ್ರಲ್ಲ ಅಂತ ಹೇಳ್ತಿದ್ರೆ, ನನಗೆ ಇಲ್ಲೇ ಟೀ ಕುಡಿಯೋದು ಅಂದರೆ ತುಂಬಾ ಇಷ್ಟ, ನನಗಲ್ಲೆಲ್ಲ ರೆಸ್ಟೋರೆಂಟ್ ಎಲ್ಲ ಇಷ್ಟ ಇಲ್ಲ ಅಂತ ಆರಾಧನಾ ಹೇಳ್ತಾರೆ. ನಂತರ ಈ ಕಡೆ ರೇಷ್ಮಾ ಜೊತೆಗೆ, ಯಾಕೆ ಆರಾಧನಾ ನಿನಗೆ ನನ್ನ ಮೇಲೆ ಇನ್ನೂ ಕೂಡ ಸಿಟ್ಟು ಕಾಣಿಸ್ತದೆ, ಇನ್ನೂ ಕೂಡ ನನ್ನ ಮೇಲಿರೋ ಕೋಪ ಹೋಗಿಲ್ಲ ಅನ್ಸುತ್ತೆ, ಸುಮ್ಮನೆ ಅದನ್ನೆಲ್ಲ ಬಿಟ್ಟು ಆರಾಮಾಗಿರ್ಬೇಕಲ್ವಾ, ಆಗದ್ದೆಲ್ಲ ಆಗೋಗಿರತ್ತೆ, ಅದ್ರ ಬಗ್ಗೆನೇ ಯೋಚನೆ ಮಾಡ್ಕೊಂಡು ಕೂರೋಕ್ಕಾಗತ್ತಾ, ಮೂವ್ ಆನ್ ಆಗ್ಬೇಕಲ್ವಾ ಅಂತ ಹೇಳ್ತಿದ್ದಾರೆ. ಜೊತೆಗೆ ಸುಶಾಂತ್ ನಿನ್ನನ್ನು ಇಲ್ಲಿ ಕರ್ಕೊಂಡು ಬಂದಿರೋದು ತುಂಬ ಆಶ್ಚರ್ಯ ಆಗ್ತದೆ. ಅವ್ನು ಎಂದೂ ಕೂಡ ಇಂಥದ್ ಕಡೆ ಎಲ್ಲ ತಿರುಗಿ ನೋಡ್ದವನೇ ಅಲ್ಲ, ಅವ್ನು ಯಾವಾಗಲೂ ಕೂಡ ಫೈವ್ ಸ್ಟಾರ್ ಪಬ್ ಅದ್ರ ಬಗ್ಗೆನೇ ಯೋಚನೆ ಮಾಡ್ತಿದ್ದ ನನ್ನ ಜೊತೆ ಇರಬೇಕಿದ್ರೆ. ಆದರೆ ನಿನ್ನ ಮದುವೆ ಆದಮೇಲೆ ಈ ರೀತಿ ಚೇಂಜ್ ಆಗಿದ್ದಾನೆ ಅಷ್ಟೇ ಅಂತ ಹೇಳ್ತಿದ್ರೆ ಈ ಕಡೆ ಸುಶಾಂತ ಟೀ ಕುಡ್ದ ಆಯ್ತಲ್ವಾ ಹೋಗೋಣವಾ ಅಂತ ಹೇಳ್ತಿದ್ದಾರೆ. ಹೌದು ನೀನೇ ನಿಲ್ಲಿ ಅಂತ ಕೇಳ್ತಿದ್ದಾಗ, ಅದು ನಾನು ಹೀಗೆ ನಿದ್ರೆ ಬರ್ತಾ ಇರಲಿಲ್ಲ, ಲಾಂಗ್ ಡ್ರೈವ್ ಹೋಗೋಣ ಅಂತ ಬಂದಿದ್ದೆ, ಹಾಗೆ ನಿಮ್ಮನ್ನ ನೋಡಿದೆ ಅಲ್ವಾ, ಹಾಗಾಗಿ ನಿಮ್ಮನ್ನ ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದೆ ಅಂತ ಹೇಳ್ತಾರೆ. ತದನಂತರ ಈ ಕಡೆ ಆರಾಧನಾಗಂತೂ ರೇಷ್ಮಾನ ನೋಡಿ ಉರ್ದೋಗ್ತಾ ಇದೆ. ಅಷ್ಟರಲ್ಲಿ ಈ ಕಡೆ ಸುಶಾಂತ್ ಕೂಡ ತಬ್ಬಿಬ್ಬಾಗ್ತಿದ್ದಾರೆ. ಇದನ್ನೆಲ್ಲ ರೇಷ್ಮಾ ನಗ್ತಾ ನೋಡ್ತಾ ಇದ್ರೆ ಆರಾಧನಾಗೆ ಇದನ್ನೆಲ್ಲ ನೋಡಿದ ಅನುಮಾನ ಬರ್ತದೆ. ಸುಶಾಂತ್ ಹೆದ್ರೋದು, ರೇಷ್ಮಾ ನಗೋದು ಎಲ್ಲವೂ ನೋಡಿ ಅನುಮಾನ ಬರುತ್ತೆ. ನಂತರ ಈ ಕಡೆ ರೇಷ್ಮಾ ಹೋಗ್ತಿದ್ದಾಗೆ ಆರಾಧನಾ ಸುಶ್ ಸುಶಾಂತ್ ಇಬ್ಬರು ಕೂಡ ಮನೆಗೆ ಬರ್ತಾರೆ. ಮಲ್ಕೊಂಡಿದ್ರೆ ಇಲ್ಲಿ ಆರಾಧನಾಗೆ ನಿದ್ರೆ ಬರ್ತಿಲ್ಲ. ಏನಿದು, ರೇಷ್ಮಾ ಹೇಗೆ ಅಲ್ಲಿಗೆ ಬರೋಕ್ಕೆ ಸಾಧ್ಯ? ಆ ರೀತಿ ಕೋಇನ್ಸಿಡೆಂಟ್ ಆಗಿ ನಾವೆಲ್ಲಿ ಹೋಗಿದ್ವೋ ಅಲ್ಲಿ ಬರೋಕ್ಕಾಗತ್ತಾ ಅಂತ ಇಲ್ಲಿ ಸುಶಾಂತ್ಗೂ ಅನಿಸುತ್ತೆ, ಮನಸ್ಸಲ್ಲಿ ಆರಾಧನೆಗೂ ಅನಿಸ್ತದೆ. ಹಾಗೆ ಸುಶಾಂತ್ ನಿದ್ರೆಗೆ ಜಾರ್ತದಾಗೆ ಈ ಕಡೆ ಆರಾಧನಾ, ಇದೇ ಸರಿಯಾದ ಸಮಯ, ಇವ್ರು ಯಾಕೆ ರೇಷ್ಮಾ ಬಂದಮೇಲೆ ಒಂದು ರೀತಿ ತಬ್ಬಿಬ್ಬಾದ್ರು? ಅಲ್ಲಿ ರೇಷ್ಮಾ ನೋಡಿದ್ರೆ ನಗ್ತಾ ಇದ್ಲು, ಇಲ್ಲಿ ಸುಶಾಂತ್ ನೋಡಿದ್ರೆ ತುಂಬ ಗಾಬರಿ ಆಗಿದ್ರು. ಏನಿರ್ಬೋದು ಅಂಥದ್ದು ಅಂತ ಅಂದ್ಕೊಂಡಿದ್ದೆ. ಫೋನ್ ತಗೋತಾಳೆ, ಫೋನ್ ನೋಡಿದ್ರೆ ಎಲ್ಲ ಕೂಡ ಗೊತ್ತಾಗುತ್ತೆ ಅಂತ. ನಂತರ ಫೋನ್ ತೊಗೊಂಡಿದ್ದೆ, ಈಗ ಫೋನ್ ಸಿಕ್ತು, ಖಂಡಿತ ಇದನ್ನು ನೋಡಿದ್ರೆ ಎಲ್ಲ ಗೊತ್ತಾಗುತ್ತೆ ಅಂತ ಹೊರಗಡೆ ಬಂದು ಚೆಕ್ ಮಾಡ್ತಿದ್ದಾಳೆ. ಅಷ್ಟರಲ್ಲಿ ಸುಶಾಂತ್ಗೆ ಎಚ್ಚರವಾಗುತ್ತೆ. ಆರಾಧನಾ ನೋಡ್ತಾರೆ, ಆರಾಧನಾ ಕಾಣಿಸ್ತಿಲ್ಲ. ತಕ್ಷಣ ಎಲ್ಗೋಗಿರ್ಬೋದು ಅಂತ ಅಂದ್ಕೊಂಡಿದ್ದೆ. ಈ ಕಡೆ ಸುಶಾಂತ್ ಎದ್ದು ಬರ್ತಾರೆ, ಇನ್ನೇನು ಆರಾಧನಾ ನೋಡೇ ಬಿಡಬೇಕು ಮೆಸೇಜ್ನ ಓಪನ್ ಮಾಡಿ. ಅಷ್ಟರಲ್ಲಿ ಸುಶಾಂತ್ ಭುಜದ ಮೇಲೆ ಕೈ ಹಾಕಿದ ತಕ್ಷಣ ಹೆದರ್ಕೊಂಡ್ಬಿಡ್ತಾಳೆ ಆರಾಧನಾ. ಏನಿದು ನೀವಿಲ್ಲಿ, ನನ್ನ ಫೋನ್ ನಿಮ್ಮ ಹತ್ರ ಅಂದಾಗ, ಅದು ನಿದ್ರೆ ಬರ್ತಿರ್ಲಿಲ್ಲ, ಹಾಗಾಗಿ ಅಲಾರಾಮ್ ಇಡೋಣ ಅಂತ ಎತ್ಕೊಂಡಿದ್ದೆ ಅಂದಾಗ, ನಿಮ್ಮ ಅದೇ ಫೋನ್ ಇದೆ ಅಲ್ವಾ ಅಂದಾಗ, ನಂದೇ ಫೋನ್ ಇದೆ, ಆದರೆ ಅದು ಸರಿಯಾಗಿ ವರ್ಕ್ ಮಾಡ್ತಿಲ್ಲ ಅಂದಾಗ, ಸರಿ ಮಾಡಿಸ್ಕೊಳ್ಳಿ, ಸರಿಯಾಗಿ ಸೆಟ್ಟಿಂಗ್ಸ್ನ ಮಾಡಿ, ಎಲ್ಲ ಕೂಡ ಸರಿ ಹೋಗುತ್ತೆ ಅಂತಾರೆ. ನಿದ್ರೆ ಬರ್ತಿಲ್ಲ ಅಂದರೆ ಹೇಗೆ ನೀವು ನಿಮ್ಮನ್ನ ಹೊರಗಡೆ ಕರ್ಕೊಂಡು ಹೋಗಿದ್ದೆ ನಿದ್ರೆ ಬರಬೇಕು ಅಂತಲ್ವಾ ಅಂದಾಗ, ಅಯ್ಯೋ ಏನು ಮಾಡಲಿ, ಹೊರಗಡೆ ಹೋಗಿ ಬಂದಮೇಲೆ ಇನ್ನೂ ಕೂಡ ನಿದ್ರೆ ಹೊರಟೋಯ್ತು ಅಂತ ಆರಾಧನಾ ಹೇಳ್ತಿದ್ರೆ ನನಗೂ ರೇಷ್ಮಾ ನೋಡಿದ್ಮೇಲೆ ಫುಲ್ ಡಿಸ್ಟರ್ಬ್ ಆಗಿಬಿಟ್ಟೆ ಅಂತ ಸುಶಾಂತ್ ಕೂಡ ಅನ್ಕೋತಿದ್ದಾರೆ. ತದನಂತರ ಇದೆಲ್ಲ ಆಗೋದ್ರ ಜೊತೆಗೆ ಈ ಕಡೆ ಬನ್ನಿ ಮಲ್ಕೊಳ್ಳಿ ಅಂತ ಹೇಳಿ ಈ ಕಡೆ ತಾನೇ ಇದ್ದು ಇಲ್ಲಿ ಆರಾಧನನ ಮಲಗಿಸ್ತಿದ್ದಾನೆ. ನಂತರ ಈ ಕಡೆ ಸುಶಾಂತ್ಗಂತೂ, ಯಾಕೆ ನಾನು ಮಲಗಿಸಿದ್ಮೇಲೆ ನೀವು ಹೋಗ್ಬಿಡೋಣ ಅಂತ ಪ್ಲ್ಯಾನ ಅಂತ ಆರಾಧನಾ ಕೇಳಿದಕ್ಕೆ, ಆ ರೀತಿ ಏನಿಲ್ಲಪ್ಪ, ನಾನು ಕೂಡ ಮಲ್ಕೋತೀನಿ ಅಂತ ಹೇಳ್ತಾರೆ. ನಂತರ ಬೆಳಗ್ಗೆ ಆಗುತ್ತೆ. ಈ ಕಡೆ ಅಪ್ಪನ ಜೊತೆ ಮಾತಾಡ್ತಿದ್ದಾರೆ ಅಮ್ಮು. ಮತ್ತೆ ಧರ್ಮೇಂದ್ರ ಪ್ರಧಾನ್ ಅವರ ಆಗಮನ ಆಗಿದೆ, ಜೊತೆಗೆ ಮೀಟಿಂಗ್ ಇದೆ, ಅದನ್ನು ನಾನು ನೋಡ್ಕೋಬೇಕು, ಈ ದುಡ್ಡಿನ ವಿಷಯವೆಲ್ಲ ನೋಡ್ಕೊಮ, ಬ್ಯಾಂಕಲ್ಲಿ ಒಂದಷ್ಟು ದುಡ್ಡು ಬರ್ತರ್ಬೇಕಾಗಿದೆ ಅಂದಾಗ, ನೀವೇನು ಯೋಚನೆ ಮಾಡಬೇಡಿ ಅಪ್ಪ, ಅದನ್ನೆಲ್ಲ ನಾನು ನೋಡ್ಕೋತೀನಿ, ನೀವು ಮೀಟಿಂಗನ್ನು ನೋಡ್ಕೊಳ್ಳಿ ಅಂತ ಹೇಳ್ತಿದ್ರೆ. ಅಷ್ಟರಲ್ಲಿ ಸುಶಾಂತ್ ಬರ್ತಾನೆ, ಬಾಪ ಇಲ್ಲಿ ಅಂತ ಹೇಳಿ ಮಗನ ಜೊತೆ ಒಂದಷ್ಟು ಮಾತನಾಡ್ತಾರೆ. ನಂತರ ಸುಶಾಂತ್, ನಿನ್ಗೊಂದು ಕೆಲಸ ಹೇಳ್ತೀನಿ, ಅಲ್ಲಿ ಹೋಗಿ ದುಡ್ಡು ಇಸ್ಕೊಂಡು ಬಂದ್ಬಿಡ್ತೀಯ ಅಂತ ಅಮ್ಮು ಹೇಳ್ತಿದ್ರೆ. ಈ ಕಡೆ ಯಾಕಮ್ಮ ಅವನಿಗೆ ಹೇಳ್ತಿದ್ರೆ, ಬೇಡ ನೀನೇ ಅದನ್ನೆಲ್ಲ ಮಾಡು, ಪಾಪ ಅವ್ನಿಗೆ ಯಾಕೆ ಈಗಲೇ ಆ ಕೆಲಸ ಎಲ್ಲ ಅಂದಾಗ, ಯಾಕಪ್ಪ ಅವನು ಕೂಡ ಕಲ್ತಾಗ ಆಗುತ್ತೆ ಅಲ್ವಾ, ಅವನು ಕೂಡ ಕಲೀಲಿ ಬಿಡಿ, ಹೊಸ್ದಾಗಿ ಎಲ್ಲವೂ ಕೂಡ ಹೊಸದಾಗೆ ಇರುತ್ತೆ, ಅವನಿಗೂ ಕೂಡ ಕಲಿಯೋ ಇಂಟ್ರೆಸ್ಟ್ ಇದೆ, ಎಲ್ಲವನ್ನ ಕೂಡ ಅವನು ಕಲ್ತಿ ಕಲಿತಾನೆ ಅಂತದಾಗೆ ಸಾವಿತ್ರಿ ಅವ್ರು ಕೂಡ ಹೌದು ಅಮ್ಮು ಹೇಳ್ತಿರೋದು ಸರಿಯಾಗೇ ಇದೆ, ಏನ್ರಿ ನೀವು ಮಗಂಗೆ ಜವಾಬ್ದಾರಿ ಕೊಡಬೇಕು ಅಂತಿದ್ರೆ ಅದನ್ನ ಬಿಟ್ಟು ಇವಾಗ ಈ ರೀತಿ ಮಾತಾಡ್ತಿದ್ರಲ್ಲ, ಅವನಿಗೆ ಭಯ ಆಗತ್ತೆ, ಕಲಿತಾನ ಕಷ್ಟ ಆಗತ್ತೆ ಅಂತ.
ಕುಡಿ ಎಲ್ಲ ಕೂಡ ಮಾಡ್ತಾನೆ ಅಂದಾಗ ಅಯ್ಯೋ ಕೊಡೋಕೇನಿಲ್ಲ, ಆದರೆ ಅವನು ಮುಖ ನೋಡಿದ್ರೆ ಸ್ವಲ್ಪ ಏನೋ ಮಂಕಾದ ಕಾಣಿಸ್ತಿತ್ತು, ಸುಮ್ಮನೆ ಯಾಕೆ ತೊಂದರೆ ಅಂತ ಅಂದಾಗ ಅಯ್ಯೋ ಅಪ್ಪ ಏನೂ ಇಲ್ಲ ಅವ್ನು ಮಾಡ್ತಾನೆ, ಮಾಡ್ತೀಯ ಅಲ್ವಾ ಸುಶಾಂತ್ ಅಂದಾಗ ಸರಿ ಅಕ್ಕ ಅಂತ ಹೇಳ್ತಾರೆ. ಈ ಕಡೆ ಅಮ್ಮು ದುಡ್ಡನ್ನ ತೊಗೊಂಡು ಬರೋದನ್ನ ಬೇಕು ಅಂತಾನೆ ಸುಶಾಂತ್ಗೆ ಕೊಡ್ತಿದ್ದಾಳೆ. Because ಇಲ್ಲಿ ಸುಶಾಂತ್ ಕೈಗೆ ದುಡ್ಡು ಬೇಕು, ದುಡ್ಡು ಬೇಕಾಗಿದೆ. ಹಾಗಾಗಿ ಆ ದುಡ್ಡನ್ನು ಕೊಟ್ಟರೆ ರೇಷ್ಮಾ ತನ್ನ ಲೈಫಿಂದ ಹೋಗ್ತಾಳೆ, ಅದಕ್ಕೋಸ್ಕರ ದುಡ್ಡು ಬೇಕು ಅನ್ನೋ ಸತ್ಯ ಅಮ್ಮುಗೆ ಗೊತ್ತಿರೋದ್ರಿಂದಾಗಿ ಈ ಕಡೆ ಅಮ್ಮು ಅವನನ್ನು ಕಳ್ಳತನ ಮಾಡಲಿ ಅನ್ನೋ ಕಾರಣಕ್ಕೇನೆ ಸುಶಾಂತ್ಗೆ ದುಡ್ಡು ತರೋಕೆ ಹೇಳಿರೋದು. ಇಲ್ಲಿ ಸುಶಾಂತ್ಗೆ ಒಂದು ಅನುಮಾನ ಕೂಡ ಬರುತ್ತೆ, ರೇಷ್ಮಾ ಹೇಗೆ ತನ್ನ ಬಳಿಗೆ ಬರೋಕ್ಕಾಗುತ್ತೆ, ಅವಳು ತಿರ್ಗಿ ಮುರ್ಗಿ ನಾವಿರೋ ಕಡೆನೇ ಎಕ್ಸಾಕ್ಟಾಗಿ ಹೇಗೆ ಬರೋಕ್ಕೆ ಸಾಧ್ಯ, ಯಾರಾದ್ರೂ ನನ್ನ ಹಿಂದೆ ಏನಾದರೂ ಬಿಟ್ಟು ಕಿಟ್ಟಿದ್ದಾಳ ಅನ್ನೋ ಅನುಮಾನ ಬರುತ್ತೆ. ಬಟ್ ಅಕ್ಕ ಇದನ್ನೆಲ್ಲ ಮಾಡ್ತಿದ್ದಾಳೆ ಅಂತ ಕನಸು ಮನಸ್ಸಿನಲ್ಲೂ ಕೂಡ ಸುಶಾಂತ್ ಊಹಿಸ್ತಾ ಇಲ್ಲ. ಖಂಡಿತ ಇದೆಲ್ಲ ಆಗೋದ್ರ ಜೊತೆಗೆ ಇಲ್ಲಿ ಸುಶಾಂತ್ ಅಕ್ಕನ ಮಾತನ್ನ ಒಪ್ಕೊಂಡಿದ್ದೆ, ದುಡ್ಡು ತರ್ತೀನಿ ಅಂತ ಹೋಗ್ತಿದ್ದಾರೆ. ಆ ಕಡೆ ರೇಷ್ಮಾ ಟಾರ್ಚರ್ ಜಾಸ್ತಿ ಆಗೋ ರೀತಿಯಲ್ಲಿ ಅಮ್ಮು ಮಾಡ್ತಾಳೆ, ಕಾಲ್ ಮಾಡು ಈ ಒಂದು ಸಮಯದಲ್ಲಿ ದುಡ್ಡು ಬೇಕೇ ಬೇಕು ಅಂತ, ಇಲ್ಲ ಅಂದರೆ ಸಿಚುವೇಶನ್ ಚೇಂಜ್ ಆಗುತ್ತೆ, ಆರಾಧನೆಗೆ ವಿಷಯ ಗೊತ್ತಾಗುತ್ತೆ ಅಂತ ಹೇಳು ಅಂತ ದುಂಬಾಲ್ ಬೀಳು ಅಂತ ಹೇಳ್ಕೊಡ್ತಾಳೆ. ಹಾಗಾಗಿ ಸುಶಾಂತ್ ಕೈಗೆ ಅಲ್ಲಿ ದುಡ್ಡು ಸಿಗತ್ತೆ. ಈ ಕಡೆ ರೇಷ್ಮಾ ಕಾಲ್ ಮಾಡ್ತಾಳೆ, ದುಂಬಾಲ್ ಬೀಳ್ತದಾಗೆ ಈ ದುಡ್ಡನ್ನು ಕೊಟ್ಬಿಟ್ಟು ಹೇಗೋ ಈ ಸಿಚುವೇಶನಿಂದ ಆಚೆ ಬರೋಣ, ಆಮೇಲೆ ಏನೋ ನೋಡ್ಕೊಂಡ್ರೆ ಆಯಿತು ಅನ್ನೋದ್ರ ಮುಖಾಂತರ ಇಲ್ಲಿ ಸುಶಾಂತ ಅಮ್ಮು ಪ್ಲಾನ್ ಹೇಗಿತ್ತು ಅದೇ ರೀತಿ ಮಾಡ್ತಿದ್ದಾನೆ. ಆ ಕಳ್ಳತನ ಮಾಡೋದ್ರ ಮುಖಾಂತರ ಆ ದುಡ್ಡನ್ನ ರೇಷ್ಮಾಗೆ ತಲುಪಿಸೋಕೆ ಮುಂದಾಗ್ತಿದ್ರೆ, ಈ ಕಡೆ ಸುಶಾಂತ್ ಮನೆಯಿಂದ ಹೋಗ್ಬೇಕಿದ್ರೆ ಆರಾಧನಾ ಎದುರುಗಡೆ ಬರ್ತಾಳೆ ಕಾಫಿ ತಗೊಂಡು. ಬಟ್ ಸುಶಾಂತ್ ಆಕೆ ಕಡೆ ತಿರುಗೂ ಕೂಡ ನೋಡೋದಿಲ್ಲ. ಇದು ಆರಾಧನೆಗೆ ಒಂದು ರೀತಿ ತಬ್ಬಿ ಬನ್ಸುತ್ತೆ. ಈ ಕಡೆ ಅಮ್ಮಗಂತೂ ಫುಲ್ ಖುಷಿ ಆಗ್ತದೆ, ಎಲ್ಲ ನಾನು ಅನ್ಕೊಂಡಾಗೆ ಆಗ್ತದೆ ಅಂತ. ಹಾಗಿದ್ರೆ ಇಲ್ಲಿ ಧರ್ಮೇಂದ್ರ ಪ್ರಧಾನ್ ಅವರ ಮುಂದೆ ಮಗನ ಸಮಸ್ಯೆ ಬುಟ ಬಯಲಾಗತ್ತಾ ಅಥವಾ ಕಳ್ಳತನದ ಆರೋಪದಲ್ಲಿ ಈ ಕಡೆ ಮನೆಯವ್ರ ಮುಂದೆ ತಲೆ ತಗ್ಗಿಸಿ ನಿಲ್ಬೇಕಾಗತ್ತಾ ಸುಶಾಂತ್? ಏನಾಗತ್ತೆ ಮುಂದಿನ ವಿಡಿಯೋದಲ್ಲಿ ನೋಡಿ.